ತಿಳಿಸುವುದರ ಮುಖಾಂತರ ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಭಾರತಕ್ಕೆ ಸ್ವತಂತ್ರ ಲಭಿಸಿ ಆದ ಮೇಲೆ ಭಾರತೀಯ ಮನಸ್ಥಿತಿಗೆ ತಕ್ಕದಾದ ರೀತಿಯಲ್ಲಿ ಈ ನೆಲದ ಕಾನೂನನ್ನು ನಿರ್ಮಿಸಬೇಕು ಅಂತಂತನ್ನುವ ಹಿನ್ನೆಲೆಯೊಳಗೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಿಂದ ಸಂವಿಧಾನ ರಚನಾ ಸಮಿತಿ ರೂಪುಗೊಂಡು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ನಮ್ಮ ಮಕ್ಕಳು ಅದನ್ನು ಗಮನಿಸಬೇಕು. ಭಾರತದ ಸಂವಿಧಾನ ರಚನೆಗೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲದ ಅವಿರತವಾಗಿದ್ದಿರ್ತಕ್ಕಂಥ ಶ್ರದ್ಧೆ, ಪರಿಶ್ರಮ ಅವುಗಳೆಲ್ಲವನ್ನು ಕೊಡೋದರ ಮುಖಾಂತರವಾಗಿ ಭಾರತದ ಸಂವಿಧಾನ ರಚನೆಯಾಗಿದ್ದಿರ್ತಕ್ಕಂಥ ವಿಷಯ ನಾವು ಹೇಳ್ತೇವೆ. ಸಂವಿಧಾನ ಅಂತಂದರೆ ಅದು ಒಂದು ವ್ಯವಸ್ಥೆ ಹೊಂದಿದಿರ್ತಕ್ಕಂಥ ನೀತಿ, ರೀತಿ, ಪದ್ಧತಿಗಳು ಜನಮಾನಸದಲ್ಲಿ ಮತ್ತು ರಾಷ್ಟ್ರೀಯ ವಾಹಿನಿಯಲ್ಲಿ ಹೇಗೆ ನಡೆದುಕೊಳ್ಳಬೇಕು ಅಂತನ್ನುವ ಅತ್ಯಂತ ಪ್ರಮುಖವಾಗಿದ್ದಿರ್ತಕ್ಕಂಥ ಶಿಸ್ತುಬದ್ಧವಾದ ಕಾನೂನಿನ ಒಂದು ಗುಚ್ಛ. ಹೀಗಾಗಿ ಸಂವಿಧಾನ ಅಂತನ್ನೋದು ಬರಬೇಕು ಅಂತ ಹೇಳುವ ಸಂದರ್ಭದೊಳಗೆ ಸಂವಿಧಾನ ಲಾ ಆಫ್ the land ಅಥವಾ ಈ ನೆಲದ ಕಾನೂನುಗಳನ್ನು ಕುರಿತಂತೆ ಹೇಳುವ ಪ್ರಮುಖವಾಗಿದ್ದಿರ್ತಕ್ಕಂಥ ಉದ್ಗ್ರಂಥ ಅಂತ. ನಿಮಗೆ ಒಂದು ಮಾಹಿತಿಗಾಗಿ ನಾನು ಹೇಳಲು ಇಷ್ಟಪಡ್ತೇನೆ. ಸಾವಿರ ಸಂಪ್ರದಾಯಗಳಿಗಿಂತಲೂ ಒಂದು ಕಾನೂನು ಶ್ರೇಷ್ಠ ಅಂತ ನೆಪೋಲಿಯನ್ ಬೋನಾಪಾರ್ಟ್ ಹೇಳಿಕೊಂಡಿದ್ದಾನೆ. ಸಂಪ್ರದಾಯಗಳು, ರೀತಿ ನೀತಿಗಳು, ರಿವಾಜುಗಳು ಏನೆಲ್ಲ ಇದ್ದರೂ ಅವುಗಳಿಗೆ ಒಂದು ಪ್ರಮುಖವಾಗಿದ್ದಿರ್ತಕ್ಕಂಥ ಕಾರ್ಯಾಚರಣೆಗಳನ್ನು ಮಾಡುವ ವ್ಯವಸ್ಥೆ ಇರೋದಿಲ್ಲ. ಆದರೆ ಕಾನೂನು ಅದು ರೂಪುಗೊಂಡಿತ್ತು ಅಂತಂದರೆ ಅದರ ಮುಖಾಂತರವಾಗಿ ನಮಗೆ ದಕ್ಕಬಹುದಾಗಿದ್ದಿರ್ತಕ್ಕಂಥ, ದಕ್ಕಬೇಕಾಗಿದ್ದಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ನಾವು ಕೋರ್ಟ್ನ ಮುಖಾಂತರ ಪಡೆದುಕೊಳ್ತಿದ್ದಿರ್ತಕ್ಕಂಥ ಅಧಿಕೃತವಾಗಿದ್ದಿರ್ತಕ್ಕಂಥ ಹಕ್ಕು ಅದು ಕಾನೂನಿಗಿರ್ತದೆ. ಹೀಗಾಗಿ ಅಂಥ ಒಂದು ಪ್ರಮುಖವಾಗಿದ್ದಿರ್ತಕ್ಕಂಥ ಸಂವಿಧಾನ ಇದೆ ಅಂತಂತನ್ನುವ ಕಾರಣಕ್ಕಾಗಿ ನಾವು ಇವತ್ತು ಉಪಾಸನಾ ಸ್ವಾತಂತ್ರ್ಯ ಆಗಿರಬಹುದು, ವಾಕ್ ಸ್ವಾತಂತ್ರ್ಯ ಆಗಿರಬಹುದು, ಅಭಿವ್ಯಕ್ತಿಯ ಸ್ವಾತಂತ್ರ್ಯತೆ ಇವುಗಳೆಲ್ಲವೂ ದಕ್ಕಿಸಿಕೊಂಡಿರುವುದು ಸಂವಿಧಾನದ ಮುಖಾಂತರ. ಅಂಥ ಪ್ರಮುಖವಾಗಿದ್ದಿರ್ತಕ್ಕಂಥ ಸಂವಿಧಾನದ ಆಶಯಗಳಲ್ಲಿ ಏನು ಸಂವಿಧಾನ ರಚನಾ ಸಮಿತಿ, ಆ ಸಂವಿಧಾನ ರಚನಾ ಸಮಿತಿಯೊಳಗೆ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದಿರ್ತಕ್ಕಂಥ ಬಾಬು ರಾಜೇಂದ್ರ ಪ್ರಸಾದರ ಆದಿಯಾಗಿ ಸಂವಿಧಾನ ರಚನಾ ಸಮಿತಿಯೊಳಗೆ ಸಂವಿಧಾನದ ರಚನೆಯ ಒಂದು ಕರಡು ಸಮಿತಿ, ಆ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದಿಯಾಗಿ ಅನೇಕರು ಅಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಸತತವಾಗಿದ್ದಿರ್ತಕ್ಕಂಥ ಹೋರಾಟದ ಮುಖಾಂತರವಾಗಿ, ಆ ಸತತವಾಗಿದ್ದಿರ್ತಕ್ಕಂಥ ಹೋರಾಟ ಮತ್ತು ಆ ಚಳವಳಿಗಳ ಮುಖಾಂತರವಾಗಿ ಮನುಷ್ಯನಲ್ಲಿ ಛಲ ಬರುತ್ತದೆ. ಆ ಛಲದಿಂದ ಬಲ ಸಿಗ್ತದೆ. ಆ ಬಲದಿಂದ ಮನ್ನಣೆ ಅಂತನ್ನೋದು ಎಲ್ಲರಿಗೂ ಸಿಗುತ್ತದೆ ಅಂತಂತನ್ನುವ ವಿಚಾರ ಹೇಳುವ ಹಿನ್ನೆಲೆಯೊಳಗೆ ಅವರು ಸಂವಿಧಾನ ರಚನೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅವಿರತವಾಗಿದ್ದಿರ್ತಕ್ಕಂಥ ಪರಿಶ್ರಮ ಪಟ್ಟು ಅನೇಕ ದೇಶ ವಿದೇಶಗಳಲ್ಲಿಯ ಕಾನೂನು ತಜ್ಞರೊಂದಿಗೆ ಸಂವಾದಿಸಿ ಚರ್ಚೆಗಳು, ಸಂವಾದಗಳು ಎಲ್ಲವುಗಳಾದ ನಂತರದೊಳಗೆ ಅದನ್ನು ರೂಪುಗೊಳಿಸಿ ಸಮರ್ಪಿಸುತ್ತಾರೆ ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು. ಇಂಥ ಪ್ರಮುಖವಾಗಿದ್ದಿರ್ತಕ್ಕಂಥ ಭಾರತೀಯ ಸಂವಿಧಾನದೊಳಗೆ ಭಾರತ ಅದೊಂದು ಜಾತ್ಯತೀತ ಪ್ರಜಾಪ್ರಭುತ್ವದ ಗಣರಾಜ್ಯ ಹೊಂದಿದ್ದಿರ್ತಕ್ಕಂಥ ರಾಷ್ಟ್ರ ಅಂತಂತನ್ನೋದು ನಾವು ಸಂವಿಧಾನದ ಪೀಠಿಕೆಯೊಳಗೆ ನೋಡ್ತೇವೆ. ಆ ಸಂವಿಧಾನದ ಪೀಠಿಕೆಯ ಅರಿವು ಅನುಸರಣೆ ಮಾಡಬೇಕಾಗಿದ್ದಿರ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯವಾಗಿದೆ. ಬಹಳ ಸಂದರ್ಭದೊಳಗೆ ಸಂವಿಧಾನ ನಮಗೆ ಕೊಟ್ಟಿದ್ದಿರ್ತಕ್ಕಂಥ ಹಕ್ಕುಗಳು ಅದನ್ನು ಪಡೆದುಕೊಳ್ಳುವ ಕಾರಣಕ್ಕಾಗಿ ಶತಾಯಗತಾಯ ನಾವು ಪ್ರಯತ್ನಿಸುತ್ತಿರ್ತೇವೆ. ಆದರೆ ಸಂವಿಧಾನ ನೀಡಿದ್ದಿರ್ತಕ್ಕಂಥ ಹಕ್ಕುಗಳ ಜೊತೆಗೆ ಕರ್ತವ್ಯಗಳು ಕೂಡ ಇದೆ. ಆ ಕರ್ತವ್ಯಗಳು ಆ ಪಾಲನೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯೊಳಗೆ ಅದು ಸಮರ್ಪಕವಾಗಿದ್ದಿರ್ತಕ್ಕಂಥ ರೀತಿಯಲ್ಲಿ ಆಗದೇ ಇದ್ದಿದ್ದಿರ್ತಕ್ಕಂಥದ್ದು ವ್ಯಸನದ ಸಂಗತಿಯಾಗಿದೆ. ಹಕ್ಕುಗಳಷ್ಟೇ ಕರ್ತವ್ಯಗಳಿಗೂ ಕೂಡ ಬದ್ಧತೆಯನ್ನು ನಾವು ಪಡೆದುಕೊಳ್ಳಬೇಕಾಗಿದ್ದಿರ್ತಕ್ಕಂಥ ಅಗತ್ಯ ಬಹಳ ಇದೆ ಅಂತನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಏಕೆಂದರೆ ಸರ್ವಾಂಗೀಣವಾಗಿದ್ದಿರ್ತಕ್ಕಂಥ ಬೆಳವಣಿಗೆಗೆ ಅಥವಾ ಆ ಭಾರತೀಯತೆಗೆ ಬದ್ಧತೆಯನ್ನು ತೋರಿಸುವುದು ಪ್ರಮುಖವಾಗಿದ್ದಿರ್ತಕ್ಕಂಥ ಕಾರ್ಯವಾಗಬೇಕಾಗಿದ್ದಿರ್ತಕ್ಕಂಥದ್ದು ಒಂದು ಹಂತವಾಗಿದೆ. ಇಂಥ ಸಂದರ್ಭದೊಳಗೆ ಎಲ್ಲ ಪ್ರಮುಖವಾಗಿದ್ದಿರ್ತಕ್ಕಂಥ ಬದಲಾವಣೆಗೆ, ಪರಿವರ್ತನೆಗೆ ಮೂಲವಾಗಿದ್ದಿರ್ತಕ್ಕಂಥ ಬಂಡವಾಳ ಅದು ಶಿಕ್ಷಣವೇ ಆಗಿರೋದ್ರಿಂದ ಅಂಥ ಶಿಕ್ಷಣ ಎಲ್ಲರಿಗೂ ದಕ್ಕಬೇಕು. ಆ ದಕ್ಕುವ ಕಾರಣಕ್ಕಾಗಿ ನಡೆದಾಡುವ ದೇವರು ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರು ಆರಂಭಿಸಿದ ಶಿಕ್ಷಣ ಕ್ಷೇತ್ರದಲ್ಲಿನ ಸಂಸ್ಥೆ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಮುಖಾಂತರವಾಗಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಆರಂಭಿಸಿದಿರ್ತಕ್ಕಂಥ ಒಂದು ದೊಡ್ಡ ಅಭಿಯಾನದ ಕಾರಣದಿಂದಾಗಿ ಇವತ್ತು ಆ ಶಿಕ್ಷಣ ಪಡೆದುಕೊಳ್ತಿದ್ದಿರ್ತಕ್ಕಂಥ ಮಕ್ಕಳು ಸಮೂಹದ ಮುಖಾಂತರವಾಗಿ ಅದು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಬಹುದೊಡ್ಡದಾಗಿದ್ದಿರ್ತಕ್ಕಂಥ ಕೀರ್ತಿ ಮತ್ತು ಗಮನ ಸೆಳೆಯುವಿಕೆಯನ್ನು ಮಾಡಿದೆ. ಪೂಜ್ಯರ ದೂರದರ್ಶಿತ್ವಕ್ಕೆ ಕನ್ನಡಿ ಹಿಡಿದ ಹಾಗೆ ಆ ಎಲ್ಲ ಅಭಿಯಾನಗಳನ್ನು ಪೂಜ್ಯ ಗುರುಬಸವ ಪಟ್ಟದೇವರು ಅವರು ನಡೆಸಿಕೊಂಡು ಹೋಗುತ್ತಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಿರ್ತಕ್ಕಂಥ ಸಂಗತಿ ಆಗಿದೆ ಅಂತನ್ನುವ ವಿಚಾರಗಳನ್ನು ಹೇಳುವುದರ ಜೊತೆಗೆ ಈ ಶಿಕ್ಷಣ ಪಡೆದುಕೊಳ್ಳುವ ಹಿನ್ನೆಲೆಯೊಳಗೆ ಓದು ಬಹಳ ಬಹಳ ಪ್ರಮುಖವಾಗಿದೆ. ಆ ಓದು ಪ್ರಮುಖ ಹೋಗೋದು, ಹೆಚ್ಚು ಓದಿ ಹೆಚ್ಚು ತಿಳಿದುಕೊಳ್ಳುವುದರ ಮುಖಾಂತರ ಸಕಾರಾತ್ಮಕತೆಯನ್ನು ಬೆಳೆಸಿಕೊಳ್ಳುವ ಒಂದು ದೊಡ್ಡದಾಗಿದ್ದಿರ್ತಕ್ಕಂಥ ಅಭಿಯಾನನೇ ಆಗಬೇಕು ಅಂತನ್ನುವ ಕಾರಣಕ್ಕಾಗಿಯೇ ನಮ್ಮ ಭಾಲ್ಕಿ ಹಿರೇಮಠ ಸಂಸ್ಥಾನ ನಮ್ಮ ಬೀದರ್ನೊಳಗೆ ಪುಸ್ತಕ ಸಂತೆ ಏರ್ಪಡಿಸಿದೆ. ಅಂಥ ಪುಸ್ತಕ ಸಂತೆಯ ಪ್ರಯೋಜನನ ಮಕ್ಕಳು ಪಡೆದುಕೊಳ್ಳಬೇಕು. ಎಲ್ಲರೂ ನಾವು ಹೆಚ್ಚು ಹೆಚ್ಚು ಓದಿನ ಕಡೆಗೆ ಗಮನ ಕೊಡ್ತಿರ್ತಕ್ಕಂಥ, ಪುಸ್ತಕ ಪ್ರೀತಿಯನ್ನು ಬೆಳೆಸಿಕೊಳ್ಳುತ್ತಿರ್ತಕ್ಕಂಥ ವಿಷಯಗಳು ಗೊತ್ತು ಮಾಡಿಕೊಡ್ತವೆ. ನಾನು ಇತ್ತೀಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಂತೆ ಒಂದು ಎರಡು ಪುಸ್ತಕಗಳು. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಕಾರ್ಯದರ್ಶಿಗಳಾಗಿದ್ದಿರ್ತಕ್ಕಂಥ ರತ್ತು ಅವರು ಬರೆದಿರ್ತಕ್ಕಂಥ Reminiscence and Remembrance of Doctor Baba Saheb Ambedkar ಅಂತ ಪುಸ್ತಕ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಸ್ಮೃತಿ ಮತ್ತು ಸಂಸ್ಕೃತಿ ಅಂತ ತಿಳ್ಕೊಂಡು ಅದು ಕನ್ನಡಕ್ಕೆ ಅನುವಾದಗೊಂಡಿದೆ. ಮತ್ತೊಂದು ಬಹಳ ಪ್ರಮುಖವಾದದ್ದು ಅಂತಂದರೆ, ಡಾಕ್ಟರ್ ಭದಂತ ಆನಂದ ಕೌಶಲ್ಯಾಯನ ಅಂತನವರು ದೊಡ್ಡ ಬಿಕ್ಕುಗಳು, ಅಂಬೇಡ್ಕರ್ ಅವರಿಗೆ ಬಹಳ ಹತ್ತಿರದಿಂದ ಅವರ ಜೊತೆಗೇನೆ ಕಾಲ ಕಳೆದಿರ್ತಕ್ಕಂಥವ್ರು. ಅವರು ಅಂಬೇಡ್ಕರ್ ಅವರ ಮೇಲೆ ಯದಿ ಬಾಬಾ ನ ಹೋತೆ ಅಂತಂತನ್ನುವ ಪುಸ್ತಕ ಬರೆದಿದ್ದಾರೆ. ಅದನ್ನು ಕನ್ನಡಕ್ಕೆ ನಮ್ಮೂರಿನವರೇ ಆಗಿದ್ದಿರ್ತಕ್ಕಂಥ ವಿಕ್ರಮ್ ವಿಸಾಜಿಯವರು ಒಂದು ವೇಳೆ ಬಾಬಾ ಸಾಹೇಬರು ಇರದಿದ್ದರೆ ಅಂತಂತನ್ನುವ ಹೆಸರಿನೊಳಗೆ ಅದನ್ನು ಭಾಷಾಂತರಗೊಳಿಸಿದ್ದಾರೆ. ಒಂದು ತಿಂಗಳು ಆಯಿತು ಅದು ಬಿಡುಗಡೆಯಾಗಿ. ಅಂಥ ಪ್ರಮುಖವಾಗಿದ್ದಿರ್ತಕ್ಕಂಥ ಪುಸ್ತಕಗಳ ಓದುವಿಕೆಯ ದೊಡ್ಡದಾಗಿದ್ದಿರ್ತಕ್ಕಂಥ ಸಂಸ್ಕೃತಿ ಅದನ್ನು ಬೆಳೆಸಿಕೊಳ್ಳೋಣ. ಅದರ ಮುಖಾಂತರವಾಗಿ ಬಾಬಾ ಸಾಹೇಬರು ಹೇಳಿದ್ದಿರ್ತಕ್ಕಂಥ ಶೋಷಣೆ ಮುಕ್ತವಾಗಿದ್ದಿರ್ತಕ್ಕಂಥ, ತುಳಿತ ಮುಕ್ತವಾಗಿದ್ದಿರ್ತಕ್ಕಂಥ, ದೌರ್ಜನ್ಯ ಮುಕ್ತವಾಗಿದ್ದಿರ್ತಕ್ಕಂಥ ಯಾವ ಸ್ವಾತಂತ್ರ್ಯತೆ ಅಂತಂದಾಗ ಅದು ರಾಜಕೀಯದ ಸ್ವಾತಂತ್ರ್ಯತೆ ಪಡೆದುಕೊಳ್ಳೋದಕ್ಕಿಂತಲೂ ಸಾಮಾಜಿಕವಾಗಿದ್ದಿರ್ತಕ್ಕಂಥ ಸಮಾನತೆ ಅದನ್ನು ಪಡೆದುಕೊಳ್ಳುವ ಹಿನ್ನೆಲೆಯೊಳಗೆ ಅವರು ಪ್ರತಿಪಾದಿಸಿದ ತತ್ವಗಳನ್ನು ನಾವು ಪಾಲಿಸೋಣ ಅಂತನ್ನುವ ಮಾತು ಹೇಳುವುದರ ಮುಖಾಂತರ ಈ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ಅಂಥದ್ದರ ಒಂದು ಪ್ರಮುಖವಾಗಿದ್ದಿರ್ತಕ್ಕಂಥ ಪರಿಕಲ್ಪನೆಗಳು ಅದು ವ್ಯಾಪಕವಾಗಿ ವಿಸ್ತಾರಗೊಳ್ಳಲಿ. ಆ ಗಣರಾಜ್ಯೋತ್ಸವ ಅಥವಾ ಪ್ರಜಾರಾಜ್ಯೋತ್ಸವ ಅದು ಚಿರಾಯುವಾಗಲಿ, ಲಾಂಗ್ ಲಿವ್ ರಿಪಬ್ಲಿಕ್ ಅಂತನ್ನುವ ಮಾತನ್ನು ನಾನು ಇಲ್ಲಿ ಹೇಳುವುದರ ಮುಖಾಂತರವಾಗಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಎಲ್ರಿಗೂ ನಮಸ್ಕಾರ.
ಬಹಳ ಒಳ್ಳೆ ರೀತಿಯಿಂದ ಮಾತುಗಳನ್ನಾಡಿದಂತಹ.